ವಿಘ್ನೇಶ್ವರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಹೊನ್ನಾಳಿ ದುರ್ಗಿಗುಡಿ ಎರಡನೇ ಕ್ರಾಸ್ನ ಆ, ಸ್ವಸ್ತಿಕ್ ಗಣಪತಿ ಬಳಗದ ಆ, ವತಿಯಿಂದ ಆ, ನಮ್ಮ ಹೊನ್ನಾಳಿ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಪಡಿಸೋದೇನೆಂದರೆ, ಎಷ್ಟು ತಾರೀಕಪ್ಪ?
ಹದಿನಾರು ಮಂಗಳವಾರ.
ಹದಿನಾರು ಮಂಗಳವಾರ ಹದಿನಾರು ಮಂಗಳವಾರ ವಿಶೇಷವಾಗಿ ಆ, ಗಣಪತಿಯ ಆ, ಮೆರವಣಿಗೆ ಮತ್ತು ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಹಿಂದೆ ಈಗ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಈ ದಿನ ಭಾಳ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಈ ಒಂದು ಗಣಪತಿ ಹಬ್ಬದಲ್ಲಿ ಇಟ್ಕೊಂಡಿರೋದು ನಿಜಕ್ಕೂ ಸ್ವಾಗತಾರ್ಹ. ಅದನ್ನು ಈಗ ಸುಮಾರು ನಮ್ಗೆ ಗೊತ್ತಿದ್ದಂಗೆ ಯುವಕರು ಒಂದು ಇಪ್ಪತ್ತು ಯುವಕರು ರಕ್ತದಾನ ಮಾಡಿದ್ದಾರೆ. ಈ ರಕ್ತದಾನ ಶಿಬಿರ ಏರ್ಪಡಿಸುವಂಥ ಮನಸ್ಥಿತಿ ನಮ್ಮ ಯುವಕರಲ್ಲಿರೋದು ಭಾಳ ಸಂತೋಷದ ವಿಚಾರ. ಜೊತೆಗೆ ನಮಗೆ ಈ ಮೆರವಣಿಗೆಯಲ್ಲೂ ಸಹ ಶಾಂತಿಯುತವಾಗಿ ಯಾವುದೇ ತೊಂದರೆ ಇಲ್ಲದೆ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಅದಕ್ಕೆ ಹೊನ್ನಾಳಿ ಸಾರ್ವಜನಿಕರು ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೋರ್ತೀನಿ. ನಮಸ್ಕಾರ.